ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ಕೆರೆಯ ನೀರಿಗೆ, ಹರಿಯುವ ನದಿಗೆ, ಕೆರೆಯ ನೀರಿಗೆ, ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ಕೆರೆಯ ನೀರಿಗೆ, ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ.
ಸಂಪನ್ಮೂಲದ ಉಗ್ರಾಣ, ವನ್ಯಜೀವಿಗಳಿಗೆ ಆಶ್ರಯಧಾಮ, ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ತಾಣ.
ಗುಂಪಿನ ನಾಯಕ ಸೂರ್ಯ ಗಣೇಶರು ತನ್ನ ವಿಷಯವನ್ನ ಮಂಡನೆ ಮಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ಸುಂದರ ಸಂಜೆಯ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಎಲ್ಲ ಹಿರಿಯ ಶಿಕ್ಷಕ ಶಿಕ್ಷಕಿಯರನ್ನ, ಮುದ್ದು ಮಕ್ಕಳನ್ನ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದರ ಸದುಪಯೋಗ ಪಡ್ಕೋರಿ ಎಲ್ಲರೂ. ಹಾ.
ಲಿಂಬೆ ಗಿಡ. ಲಿಂಬೆ ಗಿಡಕ್ಕೆ ಮುಳ್ಳು ಇರುತ್ತವೆ ಹಾಗೂ ಎಲೆ ಇರುತ್ತವೆ. ಲಿಂಬೆ ಹಣ್ಣು ಹುಟ್ಟುತ್ತವೆ. ಲಿಂಬೆ ಹಣ್ಣಿನಿಂದ ಜ್ಯೂಸ್ ಮಾಡುತ್ತೇವೆ ಹಾಗೂ ಮಾರಿದ್ದರಿಂದ ರೂಪಾಯಿ ಬರುತ್ತವೆ ಹಾಗೂ ಮಾರು ಮಾರುತ್ತವೆ. ಇದರ ಬಡ್ಡಿ ಗಟ್ಟಿ ಇರುತ್ತದೆ. ಇದು ಚಿಕ್ಕದಾಗಿ ಇರುತ್ತದೆ.
Very good. ಲಿಂಬೆಹಣ್ಣಿನ ಕುರಿತು ತನ್ನ ಅಲ್ಪ ವಿಷಯವನ್ನು ಮಂಡಿಸಿದಂತ ಸೂರ್ಯ ಇದಕ್ಕಿನ್ನೂ
ಒಬ್ರಾದ್ರ ಬಳಸ್ತಾರ. ಮತ್ತೆ ಪೂಜಾ
ಪೂಜೆಗಳಲ್ಲಿ ಕೂಡ ಲಿಂಬುವನ್ನು ಬಳಸ್ತಾರೆ. ಆ ವಾಹನ ಪೂಜೆ ಮಾಡಿದಾಗ, ಬಾಗಿಲ ಅಥವಾ ಹೊಸ ಮನೆ ಕಟ್ಟಿದಾಗ ಲಿಂಬೆಯನ್ನು ಕಟ್ತಾರೆ, ಗೊತ್ತೇನ?
ತೆಂಗಿನ ಗಿಡದಿಂದ ಆಗುವ ಉಪಯೋಗ.
ಹಾ
ತೆಂಗಿನ ಗಿಡವನ್ನು ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ತೆಂಗಿನ ಗಿಡದ ಲಕ್ಷಣಗಳು: ತೆಂಗಿನ ಗಿಡ ಎತ್ತರವಾಗಿ ಬೆಳೆಯುತ್ತದೆ. ತೆಂಗಿನ ಗಿಡ ಹೆಚ್ಚಾಗಿ ಸಮುದ್ರದ ದಂಡೆಯಲ್ಲಿ ಬೆಳೆಯುತ್ತದೆ. ತೆಂಗಿನ ಗಿಡ ತೋಟದಲ್ಲಿ ಬೆಳೆಯು ಬೆಳೆಸುತ್ತಾರೆ. ತೆಂಗಿನ ಗಿಡದಿಂದ ಆಗುವ ಗುಣಲಕ್ಷಣಗಳು: ತೆಂಗಿನಕಾಯಿಗಳನ್ನು ದೇವರ ಮುಂದೆ ಇಡುತ್ತಾರೆ. ದೇವರಿಗೆ ಪ್ರಸಾದವಾಗಿ ಇಡುತ್ತಾರೆ. ತೆಂಗಿನಕಾಯಿಯ ಕಾಂಡ ಗಟ್ಟಿಯಾಗಿ ಇರುವುದಿಲ್ಲ.
ವನ್ನಾಗಿ ಮಾಡಿಸುತ್ತದೆ, ತೂಕ ಕಡಿಮೆ ಮಾಡುತ್ತದೆ. ಇದನ್ನು ಸಪೋಟ ಎಂದು ಕರೆಯುತ್ತಾರೆ. ಇದು ರಕ್ತವನ್ನು ಹೆಚ್ಚು ಮಾಡಿಸುತ್ತದೆ, ಕಬ್ಬಿಣ ಅಂಶವನ್ನು ಹೆಚ್ಚಿಸುತ್ತದೆ, ಆನೆಯ ಕಾಲಿಗೆ ಆಗುವುದು ತಡೆಯುತ್ತದೆ. ಚಿಕ್ಕು ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು.
ಚಿಕ್ಕು ಹಣ್ಣಿನ ಬಗ್ಗೆ ಕೂಡ ಮಾಹಿತಿ ಹಂಚಿಕೆ ಮಾಡಿದಂತ ಚಿಕ್ಕು ಗುಂಪಿನ ನಾಯಕಿ ಶ್ರಾವಂತಿ ಮಡಿವಾಳರು ಒಂದು ಧನ್ಯವಾದ, ಜೋರಾದ ಚಪ್ಪಾಳೆ.
ಗಿಡ ಬಿಳಿ ಎಕ್ಕದ ಗಿಡ ಚಿಕ್ಕದಾಗಿದೆ, ಬಿಳಿ ಹೂವುಗಳಿವೆ. ಇದನ್ನು ಆರೋಗ್ಯಕ್ಕೆ ಬಳಸುತ್ತಾರೆ.
ಮಾವಿನ ಮರವನ್ನು ರಾಜ ಮಾವಿನ ಹಣ್ಣುಗಳ ರಾಜ ಎಂದು ಕರೆಯುತ್ತಾರೆ.
ಎಕ್ಕಿ ಗಿಡ ದೊಡ್ಡ ದೊಡ್ಡ
ಮತ್ತೆ ಬೇಸಿಗೆ ಕಾಲದಲ್ಲಿ ಮಾವಿನ ಹಣ್ಣುಗಳ ಮಾರ್ಕೆಟ್ನಲ್ಲಿ ಇರುತ್ತವೆ. ಮತ್ತೆ ಸಿಹಿ ಮತ್ತು ಕಹಿ ಇರುತ್ತವೆ. ಹಬ್ಬ ಹುಳಿ ಇರುತ್ತವೆ. ಹಬ್ಬಗಳಿಗೆ ಮಾವಿನ ಎಲೆಗಳನ್ನು ಮನೆಗೆ ಬಾಗಿಲಿಗೆ ಕಟ್ಟುತ್ತಾರೆ. ಮತ್ತೆ ಮಾವಿನ ಮರ ಮರದಿಂದ ಉಪ್ಪಿನಕಾಯಿ ತಯಾರಿಯಾಗುತ್ತದೆ.
ಗಿಡದಿಂದ ಅಡಿಕೆ ಮಾಡುತ್ತೇವೆ. ಅಡಿಕೆ ಗಿಡದಿಂದ ಎಲೆಯ ಎಲೆಯ ಜೊತೆ ಅಡಿಕೆ ತಿನ್ನುತ್ತಾರೆ. ಅಡಿಕೆಯ ಕಾಂಡ ತೆಳ್ಳಗಿರುತ್ತದೆ. ಅಡಿಕೆಯನ್ನು ನಾವು ಮಾರುತ್ತೇವೆ. ಅಡಿಕೆಯ ಮತ್ತು ಎಲೆಯನ್ನು ಹುಡಿಗೆ ಇಡುತ್ತಾರೆ.
ಬಾಳೆಹಣ್ಣು ನಮಗೆ ತಿನ್ನಲು ಬೇಕು. ಬಾಳೆಹಣ್ಣು ಎಲೆಯಲ್ಲಿ ಊಟವನ್ನು ಮಾಡುತ್ತೇವೆ. ಬಾಳೆ ಬಾಳೆಹಣ್ಣನ್ನು ಪೂಜೆಗೆ ಬಳಸುತ್ತಾರೆ. ಬಾಳೆಹಣ್ಣಿನಿಂದ ಜ್ಯೂಸ್ ಮಾಡುತ್ತಾರೆ ಹಾಗೂ ಪಾಯಸ ಕೂಡ ಮಾಡುತ್ತಾರೆ.
ಇರುತ್ತದೆ, ಅದಕ್ಕೆ ಕಾಯಿ ಇರುತ್ತದೆ. ಇದನ್ನು ಪೂಜೆಗೆ ಉಪಯೋಗಿಸಬಹುದು. ಬೇವಿನ ಕಡ್ಡಿಯಿಂದ ಹಲ್ಲುಜ್ಜಿದರೆ ಹಲ್ಲು ಸ್ವಚ್ಛವಾಗುತ್ತದೆ. ಬೇವಿನ ರಸ ಕುಡಿಯುವುದರಿಂದ ರೋಗ ನಿರೋಧಕ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಸಂಕ್ರಮಣ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನುತ್ತೇವೆ, ಏಕೆಂದರೆ ಬೇವು ಬೇವು ಆರೋಗ್ಯಕ್ಕೆ ಒಳ್ಳೆಯದು.